ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ವಿಶೇಷ ಬಂದು ನಮ್ಮ ಮುದ್ದು ಬಂಗಾರಿ ಹೊಸಲು ದಾಟಿಸೋ ಶಾಸ್ತ್ರ. ಇಷ್ಟು ದಿನ ಅವಳೇ ಓಡಿ ಓಡಿ ಹೋಗಿ ಬಾಗ್ಲ ಹತ್ರ ನಿಂತ್ಕೋತಾ ಇದ್ಲು, ನಾವು ತಡಿತಾ ಇದ್ವಿ. ಇವತ್ತು ಎಷ್ಟೇ ದಾಟು ಅಂತ ಹೇಳಿದ್ರು ಕೂಡ ಹಿಂದೆ ಮುಂದೆ ನೋಡ್ತಿದ್ದಾಳೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಕೊನೆಗೂ ಹೋಗಲಿ ಬಿಡ್ರಪ್ಪ, ಎಷ್ಟು ಹಿಂಸೆ ಕೊಡ್ತೀರಾ ಅಂತ ದಾಟೋದಕ್ಕೆ ಮನ್ಸು ಮಾಡೇ ಬಿಟ್ಲು. ಆ ಚಿಕ್ಕ ಚಿಕ್ಕ ಕಾಯಿಗಳಿಂದ ಆ ರಂಗೋಲಿ ಕೆಡಿಸೋದು ಎಷ್ಟು ಚೆನ್ನಾಗಿರುತ್ತಲ್ವ, ನೋಡೋಕ್ಕೂ ತುಂಬ ಕ್ಯೂಟಾಗಿರುತ್ತೆ. ಇದು ಕೊನೆಗೂ ಬಂದೇ ಬಿಟ್ಲು ನೋಡಿ ನಮ್ಮ ಮುದ್ದು ಬಂಗಾರಿ. ಪುಟ್ ಪುಟಾಣಿ ಅಂಬೆಗಾಲ್ ಹೆಜ್ಜೆ ಇಟ್ಕೊಂಡು ಅವಳು ಆಚೆ ಬಂದ ಮೇಲೆ ಹಣ್ಣು ಕಾಯಿ ಇಟ್ಟು ಹೊಸಲಿಗೆ ಪೂಜೆ ಮಾಡಿ ನಂತರ ಅವಳನ್ನ ಹಾಗೆ ಹೊಸಲೊಳಗಡೆ ನಿಲ್ಲಿಸ್ಕೊಂಡು ಆರತಿ ಮಾಡಿದ್ರು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. See you all.